M T R ಪುಳಿಯೋಗರೆಯನ್ನು ಮೂರು ಸ್ಟೆಪ್ಪಲ್ಲಿ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಎಣ್ಣೆ ಕಾಯಿಸಿ ಮತ್ತು ಪೌಡ್ರನ್ನ ಮಿಕ್ಸ್ ಮಾಡಿ ಮತ್ತು ಅನ್ನನ ಮಿಕ್ಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ಮೂರು ಸ್ಟೆಪ್ಪಲ್ಲಿ ಈ ರೀತಿ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಆದರೆ ನಾವಿವತ್ತು ಎಮ್ ಟಿ ಆರ್ ಪುಳಿಯೋಗರೆನ ಬೇರೆ ರೀತಿಯಲ್ಲಿ ನೋಡೋಣ. ಬೇಕಾದಂತಹ ಸಾಮಗ್ರಿಗಳು: ಮೂರು ಸ್ಪೂನ್ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಮತ್ತು ಸಾಸಿವೆ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಒಣ ಕರಿಬೇವು ತೊಗೊಂಡಿದ್ದೀನಿ ಮತ್ತು ಶೇಂಗಾ ತೆಗೆದುಕೊಂಡಿದ್ದೀನಿ. ಈಗ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಒಂದೊಂದೇ ಐಟಮ್ಗಳನ್ನ ಹಾಕ್ಕೊತ ಹೋಗಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಶೇಂಗಾ ಬೀಜ ಕಂದು ಬಣ್ಣಕ್ಕೆ ಬಂದ ನಂತರ M T R puliyogare powder ಏನಿದೆ ಅದನ್ನು ಮಿಕ್ಸ್ ಮಾಡಿ. ನೀವು ಉಪ್ಪನ್ನು ಅನ್ನ ಕಲಸಿದ ನಂತರ ನೋಡಿಕೊಂಡು ಹಾಕ್ಕೋಬೋದು. ಈಗ ಬಿಸಿ ಅನ್ನ ರೆಡಿ ಇದೆ. ಅದನ್ನು ಪುಳಿಯೋಗರೆ ಗೊಜ್ಜಿಗೆ ಮಿಕ್ಸ್ ಮಾಡೋಣ. ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಕಲಸಿ. ಈಗ ಪುಳಿಯೋಗರೆ ರೆಡಿ ಇದೆ. ನೀವು ಉಪ್ಪನ್ನು ನೋಡಿಕೊಂಡು ಶಾರ್ಟೇಜ್ ಅನಿಸಿದ್ರೆ ನೀವು ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ, ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ.